ಸಿದ್ರು ಈಗ ಏನೈತಿ ಇದ್ರ ಮಾಡ್ಸಕತ್ತಾರ ನೋಡ್ರಿ. ಅಮ್ಮ ಮತ್ತೆ ಕುತ್ಕೊಂಡ್ ಹೊಂಟ್ರ ಗಾಡ್ಯಾಗ. ಹಾ, ಬರ್ರಿ ಬರ್ರಿ. ಕುನ್ನಿ ಮರಿ ಕುನ್ನಿ ಮರಿ. ಹಾಗೆ ಇಲ್ಲೇನು ಚಲೋ ಇರುತ್ತೆ, ಚಲೋ ಇರ್ತಂದಿ
ಬಸ್ಸಿನಾಗ
ಒಲ್ಲೆ ಅಂತೇಳಿ
ಬೀಳ್ತೈತಿ ಬಸ್, ಅಳಿಗಾಡ್ತೈತಿ. ಅಲ್ಲ, ಈಗ ಅವ್ನು ತೊಗರಿಕಾಯಿ ಯಾರಿಗೂ ಬೇಕತ್ತಿ?
ಸಾವಿತ್ಯಾಗ ಬಂದ್ಯೋ ನಮ್ಮೂರಿಗೆ. ನೋಡ್ರಿ, ಚಾ ಮಾಡಿದ್ದೆ, ಬರೋಣ ಬಂದ್ಗುಟ್ಟನ. ಈಗ ಅವ್ವ ಏನೈತಿ ಚಾ ಕುಡಿತಾರ್ರಿ, ಬಿಸ್ಕಿಟ್. ಸ್ನೇಹ ಕಾಲ ಮುಳ್ತು ಹೋದಾವ ಕಾಣಿಸ್ತದ್ರಿ, ಅವ್ರ ಅಕ್ಕ ತೆಗಿಯಕತ್ತಾಳ. ಏಯ್, ಹಂಗೆ ನೋಡ್ಬಾರ್ದು ಸ್ನೇಹ, ನೀನು ಆ ಕಡೆ ನೋಡಿ, ಬೇರೆ ಕಡೆ. ಹಂಗೆ ಅಳಗಾಡಿದ ಅಂದ್ರೆ ಮತ್ತೆ ಪಿನ್ ಚುಚ್ಚುತ್ ನೋಡು. ಈ ಚಾ ಈ ಆಕಾರ ಆಗೈತಿ, ಈಗ ಅಲ್ಲಿ ಇಟ್ಟು ಕುಂತ್ಬಿಟ್ರಿ ನೀವು. ಹಾಂ, ಚಾ ಮನ್ಗಂಡ್ ಕಡಕ್ ಕುದ್ದೈತಿ ನೋಡಿ, ಕಡಕ್ ಅಂದ್ರೆ ಕಡಕ್ ಆಗೈತಿ. ಬರ್ರಿ. ಏನು ಕಾಣವಲ್ತ್ರಿ ನನಗಂತ್ರು.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ರೀ. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ. ಸೊ ನಮ್ಮ ಊರಿಗೆ ನಾವು ಬಂದೀವಿ. ವಿಡಿಯೋಗಳು ಸ್ವಲ್ಪ ಪೆಂಡಿಂಗ್ ಉಳ್ದಿದ್ದಾವ, ಹಾಗಾಗಿ ಹಾಕ್ತಾಯಿದ್ದೀನಿ. ನಾವು ಅಕ್ಕರೂರಿಂದ ಹೊಳ್ಳಿ ನಮ್ಮೂರಿಗೆ ತವ್ರ ಮನೆ ನಾಲತೊಡ್ಕ ಹೊಂಟಿದ್ದೀವಿ ನೋಡ್ರಿ. ವಿಡಿಯೋ ಕ್ಲಿಪ್ಪಿಂಗ್ಸ್ ಮತ್ತು ಸ್ಪೀಡ್ ಮಾಡಿ ಮತ್ತೆ ನಾನು ಇದನ್ನು ಶೇರ್ ಮಾಡ್ಕೊಳತ್ತೀನಿ. ಮುಂದೆ ವಿಡಿಯೋ ಕಂಟಿನ್ಯೂ ಆಗೋಗುತ್ತಾ ನೋಡಿರಿ, ಸಪೋರ್ಟ್ ಮಾಡಿರಿ. ಹಳ್ಳಿ ಊರಿನ ವಾತಾವರಣದ ವಿಡಿಯೋಗಳು ಭಾಳ ಜನರಿಗೆ ಲೈಕ್ ಆಗ್ಯಾವ. ಇದೇ ಪ್ರೀತಿ ಪ್ರೋತ್ಸಾಹ ಕಂಟಿನ್ಯೂ ಆಗಿ ಇರಲಿ ಎಲ್ಲ ಥರದ ವಿಡಿಯೋಗಳಿಗೂ ಅಂತ ಹೇಳ್ತೀನಿ ನೋಡ್ರಿ. ಖಂಡಿತವಾಗ್ಲೂ ಈ ವಿಡಿಯೋಕ್ಕೆ ಲೈಕ್ ಕೊಡಿರಿ. ನೀವು ಕೊಡುವಂಥ ಲೈಕಿಂದ ನಮ್ಮ ವಿಡಿಯೋಗಳು ಹೊಸ ಹೊಸ ಜನರಿಗೆ ಹೋಗಿ ತಲುಪ್ತಾವೆ ನೋಡ್ರಿ. ಮತ್ತು ಇಲ್ಲಿ ಕ್ರಾಸಿಂದ ನಾವು ಮತ್ತು ಇಲ್ಲಿ ಮುರಾಳ್ ಬಸ್ ಸ್ಟ್ಯಾಂಡಿಗೆ ನಡ್ಕೋತ ಹೋಗ್ಬೇಕ್ರಿ. ಅಕ್ಕರ ಊರಿಗೆ ಹೋಗುವಾಗೂ ನಡ್ಕೋತ ಹೋಗಿದ್ವಿ ಇಲ್ಲಿಂದ ಇಳಿದು, ಮತ್ತು ನಮ್ಮ ಊರಿಗೆ ಅಲ್ಲಿಂದ ಬರುವಾಗೂ ನಡ್ಕೋತಾನೆ ಬರಕತ್ತಿದ್ವಿ ನೋಡ್ರಿ ಫ್ರೆಂಡ್ಸ. ಒಳ್ಳೊಳ್ಳೆ ರೀತಿಯಾಗಿ ಕಮೆಂಟ್ಸ್ ಮಾಡಿರಿ, ಬಟ್ ಕಡಿಮೆ ಜನ ಮಾಡತ್ತೀರಿ ಕಮೆಂಟ್ಸ್, ಆದರೂ ಇನ್ನೂ ಖುಷಿ ಕೊಡೋ ಥರ ಕಮೆಂಟ್ ಮಾಡತ್ತೀರಿ. ಓದಿದ್ದೀನಿ, ಎಲ್ಲರಿಗೆ ರಿಪ್ಲೈ ಕೊಟ್ಟಿಲ್ಲ, ಸದ್ಯದೊಳಗೆ ರಿಪ್ಲೈ ಕೊಡ್ತೀನಿ. ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವಿಡಿಯೋ ನೋಡ್ರಿ.
ಮೊದಲೆಲ್ಲ ಕಟ್ಗೆ ಮಾಡಿಸ್ತಿದ್ರು, ಈಗ ಏನೈತಿ ಇದ್ರ ಮಾಡ್ಸಕತ್ತಾರ ನೋಡ್ರಿ. ಅಮ್ಮ ಮತ್ತೆ ಕುತ್ಕೊಂಡು ಹೊಂಟ್ರ ಗಾಡ್ಯಾಗ. ಹಾಂ, ಬರ್ರಿ ಬರ್ರಿ ನೋಡು, ಅವ್ರು ಹೊಲಕ್ಕೆ ಹೋಗೊಂಬರ್ರಿ ಅಂತಾರ. ಎಷ್ಟು ಗಳಿ ಬಿಳಿ ಇರ್ತಾರೆ ನೋಡ್ರಿ ಫ್ರೆಂಡ್ಸ, ಮುಗ್ಧ ಜನ್ರಿ. ಜೋಡಿಲೇ ಹೊಂಟ್ರ ನೋಡ್ರಿ ಗಾಡಿ ಮ್ಯಾಗ. ಅವ್ರು ಬಾ ಹೊಲಕ್ಕೆ ಹೋಗೊಂಬರ್ರಿ ಅಂತಾರ ನೋಡು. ಏಚ ಪೇಚ ಏನಿರಂಗಿಲ್ರಿ. ನಮ್ದೊಂದು ನಶೀಬನೇ ನಶೀಬ ಬಿಡ್ರಿ ಫ್ರೆಂಡ್ಸ್. ಎಲ್ಲಿ ಹೋದ್ರು ಆಯ್ ಬಾಯ್ ಮಾಡೋರು ಇರ್ತಾರ. ನಮ್ಮ ಕರ್ನಾಟಕ ಮಂದಿ ಅಂದ್ರೆ ನಮ್ಮ ಕೂಡ ಹಾಗೆ ನೋಡ್ರಿ. ಸೊಲ್ಲಾಪುರದಾಗೂ ಹಾಗೆ ಅದಾರ. ನಾವು ಹೋದಲ್ಲಿನೂ ಎಲ್ಲರೂ ಚಲೋ ಸಿಗ್ತಾರೆ ನೋಡ್ರಿ.
ಕುನ್ನಿ ಮರಿ ಕುನ್ನಿ ಮರಿ.
ನಾಷ್ಟ ಮಾಡ್ತೀರಾ ಇಲ್ಲಿ?
ಹಾಗೆ ಇಲ್ಲೇನು ಚಲೋ ಇರುತ್ತೆ, ಚಲೋ ಇರ್ತಂದಿ.
ತಿಂದೀವ ನೀನು ಮನೆಗೆ ಹೋಗಿ ಮಸ್ತ್ ಸುಸ್ಲ ಮಾಡಮು.
ಸುಸ್ಲ ಮಾಡೋಣ. ನೀವ ಏನನ್ನಂತಾನ ಕೈ ಕೈ ರಾಜ.
ಅವ ಏನ ಕುರ್ಕುರಿ ಅಂತ.
ಬೇಕಾ ಆಪಿಲು?
ಕರ್ಕೊಂಡು ಹೋಗಿ ಏನು ಬೇಕು ನೋಡಿ ಕೊಡಿಸ್ಕೊಂಬ ಹೋಗು.
ನೀನ ಹೋಗ್ಬಿಡ್ಬೇಕವ.
ಏನು ಅವನು?
ಹಾ, ನೀ ಅಟ್ಟ ಹೇಳೋದ್ ಬೇಕಾಗಿತ್ತು ನೋಡು ಮಮ್ಮಿ ಅವನಿಗೆ. ಇದು ಮುರಾಳ್ ಬಸ್ ಸ್ಟ್ಯಾಂಡ್ ನೋಡ್ರಿ. ಮೊದ್ಲು ಇಲ್ಲೆಲ್ಲ ಕುಂದ್ರಕ್ ಜಾಗ ಇರ್ತಿದ್ದಿಲ್ಲ, ಈಗ ಈ ಥರ ಚಂದಾಗ ಮಾಡ್ಸ್ಯಾರ. ಇಲ್ಲೆಲ್ಲ ಮೊದಲು ಅಂಗಡಿಗಳು ಇದ್ದವು ರೀ. ಈ ಕಡೆ ಅಂಗಡಿ ಎಲ್ಲ ಆ ಕಡೆಗೆ ಶಿಫ್ಟ್ ಆಗ್ಯಾವ ಈಗ. ಇವನಿಗೆ ಕುರ್ಕುರಿ ಬೇಕಂತ ರೊಕ್ಕ ಕೊಡೋಣ.
ಬಸ್ಸಿನ್ಯಾಗ ಅಳಿಗಾಡ್ತೈತಿ, ಹ್ಞೂ, ಅಳಿಗಾಡ್ತೈತಿ, ಬೀಳ್ತೈತಿ, ಬಸ್ ಅಳಿಗಾಡ್ತೈತಿ, ಬಸ್ ಬೀಳ್ತೈತಿ.
ಒಲ್ಲೆ ಅಂತೇಳಿ.
ಅಲ್ಲ, ಈಗ ಅವ್ನು ತೊಗರಿಕಾಯಿ ಯಾರಿಗೂ ಯಾಕತ್ತಿ? ಹಾ.
ಸಾವಿತ್ಯಾಗ ಎಲ್ಲದಾರ ಅವರು?
ಯಾವ ಊರಾಗದಾರ ಅವರು? ಸಾಹಿತ್ಯ. ಯಾವ ಊರಾಗದಾರ ಅವರು?
ನಾಗೂರಾಗದಾರ ಆಗ್ಯಾ.
ಸುಳ್ಳ ಹೇಳ್ತೇವ. ಮನ್ಮಂತ್ ನಾಳು. ಯಾವ ಊರು? ಮನ್ಮಂತ್ ನಾಳು.
ಇವ್ರು ಕುರ್ಕುರಿ ತಗೊಂಡ್ ಬಂದ್ರ ನೋಡ್ರಿ ಅಕ್ಕ ತಮ್ಮ ಹೋಗಿ. ಚುಟ್ಟಿ ಚುಟ್ಟಿ ಕೂಡ ಎಲ್ಲ ಹುಡುಗರು ಹೊಂದ್ಕೊಂತಾವ ಇವು. ಕುನ್ನಿ ಮರಿ ತರ ಇರ್ತಾವ ಆಕಿನ್ ಕೂಡ.
ಎಲ್ಲರೂ ಹೊಂದ್ಕೊಂತಾರ, ಈಗ ನಾನು ಕೂಡ ಹೊಂದ್ಕೊಳ್ಳಾರ್ದಂಗ ಆಗ್ಯಾವ.
ಯಾಕನ ತೋರಿ ತೋರಿ ಕೂತ್ ತಿಂದ್ಬಿಡ್ರಿ ಇಲ್ಲೇ.
ಭಾಗ್ಯಾಗ ಗುದಗದಾಗತ್ತ.
ಭಾಗ್ಯ ಕೆಲಸ ಮಾಡ್ತಾಳ ನೋಡ್ರಿ ಫ್ರೆಂಡ್ಸ.
ಕೆಲಸ.
ಈಗ ಆಕಿ ಹಳ್ಳಿ ರಂಬೆರಿ, ಈಕಿ ಬೆಳ್ಳಿ ಗೊಂಬಿರಿ. ಈಕಿ ಶಾರಮ್ಮನ ಮನೆ ಎರಡು ಗಿಳಿಗಳು ಇರ್ತಾವಂತ್ರಿ. ಒಂದ್ ಕಾಡ್ನ್ಯಾಗ ಹೋಗಿರ್ತದಂತ್ರಿ, ಒಂದ್ ಊರಾಗ ಬಂದಿರ್ತದಂತ, ಒಂದ್ ಆಶ್ರಮದಾಗ ಬಂದಿರ್ತದಂತ್ರಿ. ಕಾಡ್ನ್ಯಾಗಿಂದ ಗಿಳಿ ಏನನ್ನತ್ತೇವ?
ಏನೋ ನನಗೆ ಗೊತ್ತಿಲ್ಲವ.
ಹಂಗ ಇವ್ರ ಇಬ್ರು ಅಕ್ಕ ತಂಗ್ಯಾರ್ರಿ. ಒಬ್ಬಾಕಿ ಶಾರಮ್ಮನ ಊರಾಗ ಅದಾಳ್ರಿ, ಒಬ್ಬಾಕಿ ನೆರ್ವೆಂಚಾಗ ಅದಾಳ್ರಿ ಹಳ್ಳ್ಯಾಗ, ಈಕಿ ಸಿಟ್ಯಾಗ ಅದಾಳ್ರಿ ಸುಬ್ಬಿ. ಈಕಿ ಮೆತ್ತಗ ನಾಜುಕ್ ಅದಾಳ್ರಿ, ಆಕಿ ದುರಸ್ ಅದಾಳ್ರಿ ನಮ್ಮ ಬಾಗು. ಕುರ್ಕುರಿ ತಿನ್ನಾರ್ರಿ ಸದ್ಯಕ್ಕ. ಇಲ್ಲಿ ನಾಷ್ಟ ಮಾಡಮನ ಅಂತ ಕೇಳಿದ್ರು ಮಮ್ಮಿ. ಚಹಾ ಕುಡ್ದು ಬಂದೀವ್ರಿ ಲಗೂಟನೆ. ಈಗ 8:20 ಆಗೈತ್ರಿ ಫ್ರೆಂಡ್ಸ್ ಟೈಮ. ಇಲ್ಲೇನು ಬೇಷ್ ಇರಲ್ ಬಿಡವ ಅಂತ ಅನ್ನಕತ್ತೀವಿ ನಾವು. ಕೈತಾ ಮತ್ತ ನೋಡ್ರಿ ನಮ್ಮ ಚೋಟಿ ಇಡ ಮೂಲ ನೋಡ್ರಿ ಆಕಿಂದ ಕೂದು ಕುರಿ. ಹಾ ಹಾ, ಆರಾಮ್ ನೋಡವಿ, ನೀ ಆರಾಮ ಮಗಳು? ಹಾ ಹಾ.
ನೋಡ್ರಿ, ಒಂದು ಏನದ ಒಂದು ಕೈಯಾಗ ಸಂಭಾಳ್ಸಕ್ಕೆ ಕೊಟ್ರೆ ಟೆನ್ಷನೇ ಬೇಡ್ರಿ ಆಕಿನ ಕಡೆಯಿಂದ. ಹೆಂಗೆ ಸಂಭಾಳ್ಸ್ಕೊಂಬಂದಾಳ. ಗಾಡ್ಯಾಗ ಫುಲ್ ರಶ್ ರೀ ಫ್ರೆಂಡ್ಸ್. ನೀವು ಮುಂಜಾನೆರ ಹೋಗ್ರಿ, ಸಂಜೆ ಕಡೆನೇ ಹೋಗ್ರಿ ಜರ್ನಿಗೆ, ಹತ್ರ ದೂರ ಇರಲಿ ದೂರ ದೂರ ಇರಲಿ, ಗರ್ದಿ ಅಂದ್ರೆ ಗರ್ದಿ. ನಾವೇ ಅಡ್ಡಾಡಲ್ರಿ, ನಮ್ಗೆ ರೂಢ ಇಲ್ಲ. ಬಟ್ ದಿನನಿತ್ಯದ ಕೆಲ್ಸಗಳಿಗೆ ಅಡ್ಡಾಡೋರು ಅಡ್ಡಾಡ್ತಾರೆ. ನನಗೆ ಅನ್ಸುತ್ತೆ, ಇವ ಮಂದಿ ಕೆಲ್ಸಕ್ಕೆ ಹೋಗ್ತಾರೆ ಇಲ್ಲೇ, ಇವ ಮನ್ಯಾಗಾರ ಇರ್ತಾರೆ, ಇಲ್ಲಿ ಬರೀ ಬಸ್ನಾಗ ಇರ್ತಾರಲ್ಲ ನಂಗೆ ಅನ್ಸ್ಬಿಡುತ್ತೆ. ಮಾತ್ರ ನಾವು ಹೋಗಲ್ಲ, ನಮ್ಗೆ ಹಂಗೆ ಅನ್ಸುತ್ತೆ ನೋಡ್ರಿ. ಚೋಟು, ಈಗ ಯಾವ ಊರಿಗೆ ಹೋಗೋಣ? ಸೊಲ್ಲಾಪುರಕ್ಕೆ ಹೋಗೋಣ? ಒಳ್ಳೆ ಈಗ ಯಾವ ಊರಿಗೆ? ಸೊಲ್ಲಾಪುರಕ್ಕೆ ಹೋಗೋಣ? ಸೊಲ್ಲಾಪುರಕ್ಕೆ ಹೋಗೋಣ, ಸಾಯ್ತನ ಬಲ್ಲಿ ಹೋಗೋಣ? ಸೊಲ್ಲಾಪುರಕ್ಕೆ ಹೋಗೋಣವ, ಸಾಯ್ತನ ಬಲ್ಲಿ ಬೇಡ. ಯಾಕಂದ್ರೆ ಚುಮ್ಮ ಚೋಟಿ ಡೈಲಾಗ್ ರೀ ಇದು. ಏನಾರ ಅಂತಾಳೆ, ಹಂಗ್ಯಾಕಂದೆ ನನ್ನ ಚುಮ್ಮ ಚುಮ್ಮ. ಏನಂದಿ? ಏ ಇಲ್ಲ, ಮುಕ್ಕೊಂಡೈತಿ ಮುಕ್ಕೊಂಡೈತಿ. ಹಾಂ, ಮುಕ್ಕೊಂಡೈತೆ ಅವ್ವ, ಹಂಗೆ ಅನ್ಬಾರ್ದು. ನಡಿ, ಇಲ್ಲಿ ಎತ್ತುಗಳದ ನೋಡ್ರಿ. ಇವು ವಾಯುದೇವನಂತ ಎತ್ತುಗಳ್ರಿ. ನಡಿ ನಡಿ, ಟೆಗಿರಿ ಟೆಗಿರು. ಆರಾಮ್ರಿ? ನಾವು ಆರಾಮ್ ನೋಡ್ರಿ. ಹಾಂ ರೀ, ನೀವು ದೊಡ್ಡಕ್ಕರು ಸೇಮ್ ಕಾಣಿಸ್ತೀರಿ, ದೂರ್ಲಿಂತ ಅವರೇ ಕಾಣಿಸ್ತೀರಿ ನಂಗೆ. ಬಳ್ಳೊಳ್ಳಿ ಅಕ್ಕಾರ ಅಂತ ಹೇಳ್ರಿ, ಭಾಳ ಹಚ್ಕೋತಾರ್ರಿ. ಅಂಗಡಿ ಐತಿ, ಮನೇನ ರಂಗ ಟ್ರೀಟ್ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಹಾಂ ಹಾಂ, ಬಂದ್ಬಿಟ್ಟೆ ನಮ್ಮ ಓನ್ ಮನೆ ಹಾಕಿ ಜಾಕಿ ಚಲೋ ಆಯ್ತು ರೀ. ಇನ್ನು ಎಲ್ಲೇ ಇದ್ದೀವಲ್ಲ ಹಂಗೆ ನೋಡ್ರಿ, ಕಸ ಕಡ್ಡಿ ಚಾಲೂ ಮಾಡಿದ್ವು. ಪ್ರಾಣಿ ಅಟ್ ಬಡ್ಕೋತೈತಿ ನೋಡ್ರಿ. ನಾವು ಹಂಗೆ ಅಲ್ರಿ, ಬಿಟ್ಟೋಗಿ ಅವ್ರನ್ನ ಬರ್ನ ಬರ್ನ ಕಸ ಹೊಡೋದು ಚಾಲು ಮಾಡ್ಯಾರ ಆರಾಮ. ಒಂದಿನ ಬಿಟ್ಟು ಹೋದ್ರ ನೋಡ್ರಿ ಕಸ ಕಡ್ಡಿ ಬಿದ್ದದ.
ಯಾವಾಗ ಸಂಗ ಹೆಂಗ್ ಬಿಡುದು ನಡ್ರಿ ಮನ್ಯಾಗ ನಡ್ರಿ.
ಹಾಂ ನೋಡ್ರಿ, ಬಾ ಚೋಟು.
ಮನ್ಯಾಗ ನಡಿ ಅಮ್ಮಿ ತಗೊಂಡ್.
ಯವ್ವ, ಅಲ್ಲೇ ಬಸ್, ಅಲ್ಲೇ ಬಸ್ ಇಳಲಿಂತ ಇಲ್ಲಿ ತನ 2 ನಿಮಿಷ ಬಂದೀವ ಮನೆಗೆ. ವಿಡಿಯೋ ಚಾಲು ಐತಿ ನೋಡಿ, 2 ನಿಮಿಷ ಮನೆಗೆ ಬಂದ್ವಿ. ಹಾಂ, ಬಸ್ ಇಳ್ದಾಗಿಂದ ನಮ್ಮ ಮನೆಗೆ ಹಂಗೆ ಕ್ಯಾಮ್ರಾ ಆನ್ ಮಾಡಿ ಮಾತಾಡ್ಕೊತ ಬಂದು ನೋಡ್ರಿ. 2-2.5 ನಿಮಿಷದೊಳಗೆ ಮನೆಯೊಳಗೆ ಜಾಯ್ ನೋಡ್ರಿ. ಹಂಗೆ ಅಕ್ಕ ಫೋನ್ ಹಚ್ತೀನಿ. ಬಂದ್ಯೋ ನಮ್ಮೂರಿಗೆ?
ಸುಮ್ ಕಾಟಕ್ ಬಂದೀವಿ ನೋಡ್ರಿ ನಾವು.
ನೋಡ್ರಿ, ಚಾ ಮಾಡಿದ್ದೆ, ಬರೋಣ ಬಂದ್ಗುಟ್ಟನ. ಈಗ ಅವ್ವ ಏನೈತಿ ಚಾ ಕುಡಿತಾರ್ರಿ, ಬಿಸ್ಕಿಟ್ ಕೊಟ್ಟಿನಿ. ನಾನು ಮಸ್ತಾಗಿ ಚಾ ಮಾಡ್ಕೊಂಡು ನೋಡ್ರಿ. ಅಲ್ಲಿ ಅಂಬರ್ಲಿಲ್ಲ ನಮಗೆ ಗಡ್ಬಿಡಿ ಒಳಗೆ. ಸೊ ಇವಾಗ ಏನೈತಿ, ನನಗೆ ಅವುಗ ಇಬ್ರಿಗೇ ಮಾಡ್ಕೊಂಡಿದ್ದೀನಿ ನೋಡ್ರಿ.
ಇಲ್ಲವೇ?
ಹಾಂ ಸ್ನೇಹ ಇಡ್ತಾ ಅವ್ ಇಡು ಸ್ನೇಹ, ಅದೇ ಬೊಗಣೆಗೆ ಇಟ್ಬಿಡಿಯೋ. ಅಲ್ಲೇ ಮಾಡ್ಬೇಡ, ಮೊದಲು ಸಕ್ರೆ ಚಾಪುಡಿ ಹಾಕಿ ನೀರಾಗ ಕುದಿಯಕ್ಕಿಡು. ಅಲ್ಲಿ ಹಂಗೆ ಮಾಡ್ಬೇಡ. ನಾನು ಒಂದು ಕಾರಿ ತೊಗೊಂಡೀನಿ ರೀ, ಅದ್ರ ಒಂದು ಕಾರಿ ತೊಗೊಂಡು ತಿಂತೀನಿ. ಪಿಲ್ಲು ನೋಡ್ರಿ ಮೊಬೈಲ್ ನೋಡ್ಕೊ, ಇದು ಸಾರಿ. ಅಯ್ಯೋ ಯಾಕತ್ತೆ ಏನು ಮಾಡತ್ತಿ ಅವ್ರಿ ಮಾಡ್ದಾಗ ನೀನು ಬ್ಯಾಕ್ ಒತ್ತದನ್ನ ನೋಡಿ ಹೆಂಗೆ ಕೂತಾನ ರಾಜ್ಕುಮಾರ್. ನಮ್ಮ ಮನೆ ಟಿವಿ ಇಲ್ರಿ, ನನ್ನ ಮಕ್ಳಿಗೆ ಟಿವಿದು ಅಭ್ಯಾಸ ಇದ್ದಿಲ್ಲ. ಇಲ್ಲಿ ಬಂದು ಗುಟ್ಟನ ಎಷ್ಟು ಖುಷಿಯಾಗಿ ನೋಡಕತ್ತಾರ ನೋಡ್ರಿ ಅವ್ರು ಟಿವಿದು.
ನಾಳೆ ಟಿವಿ ಬಂದಿನ ಭಾಳ
ಅಲ್ಲೋಡ ಕೂತಿದ್ ಹಾಕಾರ ನೋಡಲೇ.
ಟಿವಿ ಯಾಕ?
ನನಗೆ ಫೋನ್ ಹಚ್ಚಾರ, ನನ್ನ ಫೋನೇ ಹತ್ತೇ ಇಲ್ಲ ಅದು. ಮತ್ತು ರಿಟರ್ನ್ ಕ್ಯಾನ್ಸಲ್ ಆಗೈತಂತ.
ರೊಕ್ಕ.
ರೊಕ್ಕನೂ ಕೊಡ್ತಾರೆ, ಟಿವಿನೂ ಕೊಡ್ತಾರೆ. ರೊಕ್ಕ ಬೇಕಂದ್ರೆ ರೊಕ್ಕ, ಟಿವಿ ಬೇಕಂದ್ರೆ ಟಿವಿ ಕೊಡ್ತಾರ. ನಾವು ಹೋಗಿ ಚೌಕಶಿ ಮಾಡ್ಬೇಕಲ್ಲ ಅಲ್ಲಿ. ಪಾವತಿ ತೊಗೊಂಡೋಗಿ ನಂದು ಇಲ್ಲಿನೂ ಬರೋಣ, ಫೋನ್ ಹೋಗೋವಿಲ್ಲ ಬರೋವಿಲ್ಲ ಅದಂಗೆ ಆಗ್ಬಿಟ್ಟೈತಿ.
ಇಲ್ಲಿಗೆ.
ಹಾಂ ಇಲ್ಲಿನೇ.
ಇಲ್ಲೇ.
ಓ ಯಾರು ಬೇ ಸುಷ್ಟೇ ಪಿಲ್ಲು ಯಾರು ನೋಡಿಯಪ್ಪ?
ಬ್ಯಾಡಮ್ಮ.
ಬ್ಯಾಡ ಅಂತ ಹೇಳ ಪಿಲ್ಲು.
ಬ್ಯಾಡ ಅಂತೇಳು, ಬ್ಯಾಡ ಅಂತೇಳು.
ಹಾಂ ಚಾ ಕುಡಿಯನ್ ಬರ್ರಪ್ಪ. ಎಲ್ಲ ಗದ್ದಲ್ದಾಗ ವಿಡಿಯೋ ಶುರು ಮಾಡ್ಕೊಂಡು ನೋಡ್ರಿ.
ಕೈ ತೆಗಿ, ಕಣ್ಣು ಮುಚ್ಚು.
ಸ್ನೇಹ ಕಾಲ ಮುಳ್ತು ಹೋದಾಗ ಕಾಣಿಸ್ತದ್ರಿ, ಅವ್ರ ರೊಕ್ಕ ತೆಗಿಯಕತ್ತಾಳ. ಏಯ್ ಹಂಗೆ ನೋಡ್ಬಾರ್ದು ಸ್ನೇಹ ನೀನು, ಆ ಕಡೆ ನೋಡಿ ಬೇರೆ ಕಡೆ. ಹಂಗೆ ಅಳಗಾಡಿದ ಅಂದ್ರೆ ಮತ್ತೆ ಪಿನ್ ಚುಚ್ಚುತ್ ನೋಡು. ಅಯ್ಯ ಮಾಡ್ತಾಳ ಸೋಗ
ಅಕ್ಕ,
ಸುಮ್ ಕುಂದರ, ಇಲ್ಲಿ ತೆಗೆದು ಚುಚ್ಚು ಬಿಡ್ತೀನಿ.
ಸ್ನೇಹಿ, ಹಂಗ್ಯಾಕ ಹುಚ್ಚರಂಗ
ಅದು ಒಮ್ಮೆ ದುಃಖ ಅಲ್ಲತ್ತೆ.
ಕಿವ ಆಗೈತದ ಅಲ್ಲ ರೊಕ್ಕಿ.
ನೋಡ್ ಒಂದ್ ದಿನದಾಗ. ಇವ ನೋಡ್ರಿ ಇವ ರಾಜ್ಕುಮಾರ್.
ಕೈ ತೆಗಿ, ಕಣ್ಣ ಕರೋಸ್, ಮುದ್ದೆ ಕರೋಸ್, ಕಣ್ಣು ನೋಡ್ಬೇಡ.
ಅಯ್ಯೋ ನನ್ನ ಕತಿಯ ಇಟ್ಟು ಮುಳ್ಳು ತೆಗಸ್ಕೊಳಕ್ ಹಿಂಗ.
ಮುಳ್ಳು ಇಲ್ಲದ ಒಳಗ ಕಿವಾಗೈತದ.
ಹ್ಞೂ ಮತ್ತು ಒಳ ಮುಳ್ಳು ಇರ್ಬೇಕು, ಕಸರಿದ್ದಲ್ಲೇ ಹಂಗಾಗಿರ್ತೈತೆ ಅದು. ನಮ್ಮ ಚುಟ್ಟಿ ಅಕ್ಕ ಸದ್ಯಕ್ಕೆ ನೀರಲ್ಲಿ ಹೆಚ್ಚಾಳ ನೋಡ್ರಿ. ನೀ ಕಟ್ಗೆ ಇಡ್ಬೇಕಿಲ್ಲಪ್ಪ ನೀನು, ಕಟ್ಗೆ ಇಡ್ಬೇಕು ಎಲ್ಲಿನ? ಹ್ಞೂ
ಅಕ್ಕ, ನೀ ಎಷ್ಟು ಬ್ಯಾನ್ ಮಾಡತ್ತಿ?
ಮತ್ ಬ್ಯಾನ್ ಇರುತ್ತದ ಆಗಲ್ಲನು.
ಅಯ್ಯೋ ಒಲೆವನ್ನ
ಇನ್ನೊಂಚೂರು ಹಾರಾಡ್ಬೇಕು ಸ್ನೇಹ, ಅಂದ್ರೆ ಮುಳ್ಳು ಚುಚ್ಚಲ್ಲ, ಒಳಗೆ ಮುರಿಯಲ್ಲವು.
ನಾವು ಕಟ್ಟಿಗೆ ಅದಕ್ಕೆ ಹೋಗಿದ್ದು ನೋಡಿ ಅಡವಿಗೆ ಸಣ್ಣವ್ರಿದ್ದಾಗ ಸ್ನೇಹ ನಟ್ಟಿದ್ದ ಹಿಂಗೈತೆ ಮುಳುಗೆ ಚುಚ್ಕೊಂಬಂದಾಗ ಅವಾಗೆಲ್ಲ ನಮ್ಮ ಮನೆ ಮುಂದೆ ಭಾಳ ಮಂದಿ ಬಂದು ಕುಂದಿರ್ತಿದ್ರಿ.
ಏನು?
ಬೆನ್ನಿ ಗಿಡ ಇತ್ತು ನೋಡ್ರಿ, ಅಂಗಡಿನೇ ಇತ್ತು. ಅವಾಗ ಯಾರ ಹಿಂಗೆ ವಯಸ್ಸಾದವರು ಅಜ್ಜಿ ಅಂತಾರೋ ಅವರು ತೆಗಿತಿದ್ರು.
ಎಲ್ಲಿರ್ತದು?
ನಾ ಹಿಂಗತ್ತೆ ನಾನು ಹಿಂಗೆ ಮಾಡ್ಯಾಕ್ರಿ, ಹಿಂಗೆ ಯವ್ವ ಹಿಂಗೆ ಹಿಂಗೆ ಮಾಡಿದ್ರೆ ನಾಳೆ ಅಡ್ಯಾಗ ಬ್ಯಾನಿ ಹೆಂಗೆ ತಿಂತೀಯ ಯವ್ವ ನೀ ಅನ್ನೋರು. ಹೌದಿಲ್ಲ? ಈಗ ನಂಗೆ ಅಂತಾರಲ್ಲ ಈ ಕಡೆ.
ಅಂತಾರ.
ನಮ್ ಚಿನ್ನಪ್ಪ ಮುಳ್ ತಗ್ಸೋನಾಗ ನೋಡ್ಬೇಕು ನೀನು.
ಸೃಷ್ಟಿ ಅಂದ್ರೆ ಎಲ್ಲರೂ ಹುಡುಗರು ಮುತ್ತಿಗೆ ಹಾಕ್ದಂಗೆ ಹಾಕ್ತಾರೆ ನೋಡ್ರಿ. ಆಕಿ ಏನು ಆತ ಅದನ್ನೆಲ್ಲನೂ ಕೇಳ್ತಾರ. ಈಗ ನೀರು ಕಾಯಿಲ್ರಿ.
ಆ ಕಡೆ ಮತ್ತೆ.
ಈ ಚಾಯ್ ಯಾಕಾರ ಆಗೈತಿ, ಈಗ ಅಲ್ಲಿ ಇಟ್ಟು ಕುಂತ್ಬಿಟ್ರಿ ನೀವು? ಹಾಂ, ಚಾ ಮನ್ಗಂಡ್ ಕಡಕ್ ಕುದ್ದೈತಿ ನೋಡಿ, ಕಡಕ್ ಅಂದ್ರೆ ಕಡಕ್ ಆಗೈತಿ. ಬರ್ರಿ, ನಾನು ಅವ ಮೊದಲು ಚಾ ಸೋಸ್ಕೊಂಡಿವ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ ಬೋಳೊಳ್ಳೆ ಹಣ್ಣು ರೀ, ಮೊನ್ನೆ ಕಲಸಿಟ್ಟಾಳ ಫ್ರಿಜ್ನ್ಯಾಗ, ತಿಂದ್ರಾಯ್ತು ಅಂತೇಳಿ ತೆಗೆದಿಟ್ಟಿವ್ರಿ. ಜೇನು ತುಪ್ಪ ಆದಂಗೆ ಆಗತ್ತೆ ರೀ ಇದು, ಮಸ್ತಾಗಿ ಜಿಗಿ ಜಿಗಿ ಆದಂಗೆ ಆಗುತ್ತೆ. ಮತ್ತು ಇವ್ರ ಹಿಂದಗಡೆ ಈ ಚಾ ಇಟ್ಕೊಂಡ್ರಿ, ಯಾಕಂದ್ರೆ ಅವಾಗ ಸ್ವಲ್ಪ ಇಲ್ಲಿ ಒಬ್ರು ತೀರ್ಕೊಂಡಾರೆ, ಅಲ್ಲಿ ಹೋಗೋದಿತ್ತು. ಅದಕ್ಕೆ ಮತ್ತು ಅವಾಗ ನನಗೆ ಇಬ್ಬರಿಗೆ 2 ಕಪ್ ಮೊದಲು ಮಾಡಿಕೊಂಡೆ, ಎಲ್ಲರಿಗೂ ಒಮ್ಮೆ ಇಟ್ಟರೆ ಲೇಟ್ ಆಗುತ್ತೆ ಅಂತೇಳಿ. ಬಂದಿನ ಅರ್ಬಿ ಕಳದು ಕುಂದ್ರದಾಗೆ ಸ್ವಲ್ಪ ಒಬ್ರು ತೀರ್ಕೊಂಡಿದ್ರು ನೋಡ್ರಿ, ಹಾಗಾಗಿ ಅರ್ಜೆಂಟ್ ನಾವು ಚಂದಾಗ ಬಂದ್ ಮಾಡ ಬಟನ ಅಷ್ಟೇ ಏನದು. ಹೂವು ಎಷ್ಟು ಒಗ್ಗಿ ಬರತ್ತಿತ್ತು ನೋಡೋದು. ಪಿಲೆ ಹಿಂದಕ್ಕೆ ಸರಿ ಅಪ್ಪು ಪಿಲ್ಲು, ನೀ ಪೇರು ಅವರ ತಿನ್ನು, ಚಾರ ಕುಡಿ, ಯಾಡ್ರ ಒಂದು ಮಾಡು. ಏನು ಮಾಡ್ತಿ? ಹ್ಞೂ, ಪೇರು ಇಡು, ಫ್ರಿಜ್ನಾಗ ಇಡು, ಇಲ್ಲಿ ಕರ್ಗಾಗ ಹೋಗುತ್ತದೆಲ್ಲ.
ಬಾ ಸ್ನೇಹ.
ಖಡಕ್ ಚಾರಿ, ಎಮ್ಮೆ ಹಾಲಿಂದ ಗಟ್ಟಿನ ಹಾಲು. ನಮ್ಮಕ್ಕ ಒಂದನೇ ನೀರು ಹಚ್ಚಂಗಿಲ್ಲ ರೀ ಹಾಲಿಗೆ, ಹಂಗೆ ಕಟ್ಟು ಕಳಿಸ್ತಾಳ. ಆ ಬಾಟ್ಲ್ಯಾಗ ತಂದ್ರೆ ಹಾಲಿಂದು ಜಿಡ್ಡಿನ ಅಂಶ ರೀ ಆ ಬಾಟ್ಲಿಗೆಲ್ಲ ಹತ್ತಿರ್ತೈತಿ.
ಏ
ಬಾಟ್ಲಿ ಖಾಲಿ ಐತೇನ? ಐತಿನ ಹಾಲ್ದ ಹಾಲು ಬಾಟ್ಲ್ಯಾಗ?
ಇನ್ನ ನಿಮಿಷ.
ಯಾಕೆಂದ್ರೆ ಹಿಂಗಿ ನಿನಗಿಲ್ಲ ಚೋಟಿ.
ನಡಿ.
ಇಲ್ಲೇ ಕುಂದ್ರಿ, ಇಲ್ಲೇ ಚೆಲ್ಲಾಡ್ಬೇಡ್ರ.
ತಗೊಂಬರ್ತೀನಿ.
ಬ್ರೆಡ್ ಬಿಸಿ ಇಲ್ಲೇ ಕುಂದ್ರಿಲ್ಲ. ಅಲ್ಲಿ ಹಾಲ್ದಾಗ ಏನು ಮಾಡ್ತೀರಿ ಮಾತು ಹೊಲಸೆಲ್ಲ ಜಿಗಿ ಜಿಗಿ. ಪಿಲ್ಲು ಇಲ್ಲಿ ಕುಂಡ್ರಿ ಬಾ.
ಕುಂದ್ರು. ಬ್ರೆಡ್ ಕೊಡ್ತೀನಿ, ಕುಂದ್ರು.
ಏನೇನು ಬೇಕು ಬ್ರೆಡ್ಡು ಬಿಸ್ಕಿಟ್ ಎಲ್ಲ ನಾವು ಬರ್ತೀವನ್ನ ನಮ್ಮ ಅಷ್ಟು ತಂದಿಟ್ಟೈತ್ರಿ ಪ್ರಾಣಿ.
ಎಲ್ಲಿ? ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು.
ನೋಡ್ರಿ ಎಲ್ಲನೂ ತಂದಾಳ. ಏನು ಬೇಕದು ಕೊಡ್ತಾಳೆ ಅಂದರು. ಪಿಲ್ಲೆ ಎಲ್ಲಿ ಹೋಗ್ಬೇಡ ನೋಡಾ ಸೃಷ್ಟಿಯವ್ರಿಗೆ.
ಏ ಬಿಲ್ಲಿ, ಇಲ್ಲೇ ಬಾ.
ಸೈಕಲ್ ಆವಾಜ್ ನೋಡ್ರಿ, ಆಗ ಸುಟ್ಟು ಯಾರ್ದಿದ್ದು ಆವಾಜ್ ಅಂತ ನಾನು ಅನ್ನಕತ್ತೀನಿ. ನಾ ಈಗ ಎಲ್ಲಿಗೆ ಹೊಂಟೀನಿ ಅಂತೇಳಿ ನಿಮ್ಗೆ ಹೇಳ್ತೀನಿ ಬರ್ರಿ. ಏನು ಕಾಣವಲ್ತ್ರಿ ನನಗಂತ್ರೂ, ಫುಲ್ ಎಲ್ಲ ಕತ್ಲು ಕತ್ಲೆನೇ ಅನ್ಸೈತಿ ಫ್ರೆಂಡ್ಸ. ಇಲ್ಲೆಲ್ಲ ವಾತಾವರಣ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಇದು ನಮ್ಮ ವಿಡಿಯೋ ಅಪ್ಲೋಡ್ ಮಾಡೋ ಅಂಥ ಜಾಗ ನೋಡ್ರಿ. ಇದು ಸ್ವಲ್ಪ ಏರಾಗುತ್ತಾ, ನಮ್ಮ ಮನೆ ಸ್ವಲ್ಪ ಡೌನ್ ಆಗ್ತೈತ್ರಿ. ಹಿಂಗಾಗಿ ದಿಬ್ಬಿ ಮ್ಯಾಗ ಬಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕ್ರಿ. ನಾ ಬಂದೀವಿ, ಜಾಸ್ತಿ ಟೈಮ್ನು ಹಾಕಿಲ್ಲ ನಾವು. ಸೊ ಇವಾಗ ಏನೈತಿ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಬಿಟ್ರೆ ಮತ್ತು ಹೆಂಗಾಗುತ್ತಂದ್ರಿ ವಿಡಿಯೋ ಲೇಟನ್ನ ಆಗ್ಬಿಡ್ತಾವೆ, ಮತ್ತು ಸ್ಟೋರೇಜು ಫುಲ್ ಆಗಿಬಿಡ್ತೈತಿ. ನಮಗೂ ಮೊಬೈಲ್ ಪ್ರಾಬ್ಲಮ್ ಆಗ್ಬಾರ್ದು ಅಂತೇಳಿ ಮತ್ತು ಆದಷ್ಟು ಲಘು ಲಘು ಅಪ್ಡೇಟ್ ಕೊಟ್ರಾಯ್ತು ನಿಮ್ಗೆ ಎಲ್ಲೈತೀವಿ ಏನಂತಂತೇಳಿ. ಮತ್ತು ವಿಡಿಯೋನ ಅಪ್ಲೋಡಿಂಗ್ ಬಂದು ನೋಡ್ರಿ. ಎಡಿಟ ನಿನ್ನೆ ನೈಟ್ ಅಕ್ಕರ ಮನ್ಯಾಗಿದ್ದಾಗೆ ಮಾಡ್ಕೊಂಡಿನಿ ರೀ ಫ್ರೆಂಡ್ಸ. ಬಟ್ ಅಕ್ಕಂದು ಮೊಬೈಲಿಗೆ ಡಾಟಾ ಹಾಕಿ ಕೆಲವು ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಮತ್ತು ಈಗ ಇಲ್ಲಿ ಬರೋಣ ಸ್ವಲ್ಪ ಅರ್ಧಂಬರ್ಧ ಆಗ್ಯಾವ್ರಿ, ಕೆಲವು ಹೋಗ್ಯಾವು, ಕೆಲವು ಹೋಗಿಲ್ಲ ವಿಡಿಯೋ. ಸೊ ಹಾಗಾಗಿ ಇಲ್ಲಿಷ್ಟು ಬಂದು ಅಪ್ಲೋಡಿಂಗ್ ಮಾಡಿದ್ರೆ ಆಯ್ತಂತೆ ಬಂದು ನೋಡ್ರಿ. ಎಲ್ಲ ಮುಳ್ಕಂಟಿ ಅದೆಲ್ಲ ಬೆಳೆದ್ಬಿಟ್ಟವ್ರಿ. ಮೊನ್ನೆ ಸರಿ ಬಂದಾಗ ಇಷ್ಟು ಗಲೀಜು ಇದ್ದಿದ್ದಿಲ್ಲ ಇದು. ನಮ್ಮ ಓಮಣ್ಣಂದು ತೊಟ್ಲಕ್ಕೆ ಬಂದಾಗ ಇಷ್ಟು ಗಲೀಜು ಇದ್ದಿಲ್ಲ ರೀ. ನನಗಂದ್ರೆ ಫುಲ್ ಬಿಸಿಲಲ್ರಿ, ಬಿಸಿಲಿನ ಚಾಯಕ್ಕೆ ಏನು ವೀಡಿಯೋದಾಗ ಕ್ಯಾಮ್ರಾ ಹೆಂಗೆ ಬರತ್ತದ ಗೊತ್ತಿಲ್ಲ. ಹಿಂಗೆ ಎಕ್ಕಲಾಡ್ಕೊತ ವೀಡಿಯೋ ಇಷ್ಟು ಮಾಡ್ಕೊಂಡು ಮೇನ್ ಅಪ್ಲೋಡಿಂಗ್ ಇಟ್ಕೋತೀನಿ ರೀ. ಹಿಂಗೆ ಫುಲ್ ದುಪ್ಪಟ್ಟ ಮೊಬೈಲ್ ಮ್ಯಾಗ ಹಾಕಿ ನೋಡಿದ್ರೆ ಸ್ವಲ್ಪ ಬ್ರೈಟ್ ಕಾಣಿಸತ್ತೆ ರೀ. ಇಲ್ಲಿಗೆಲ್ಲ ಕತ್ಲು ಕತ್ಲ ಎಲ್ಲ ಮನೆ ಕಟ್ಟಕ್ಕೆ ಮುಸುಗ ಕಡಿ ತಂದು ಹಾಕ್ಯಾರ ಕಾಣಿಸ್ತದ ನೋಡ್ರಿ. ದೂರ್ಲಿಂತ ಮೊದಲು ಹಿರಿಯರು ಹೆಂಗೆ ಹಣಿ ಮ್ಯಾಗ ಕೈ ಇಟ್ಕೊಂಡು ನೋಡ್ತಿದ್ರು ನೋಡ್ರಿ, ದೂರ್ಲಿಂತ ಯಾರು ಬರಕತ್ತಾರ ಅಂತೇಳಿ. ಹಂಗೆ ನೋಡತ್ತೀನಿ ರೀ ಸದ್ಯಕ್ಕೆ ನನ್ನ ಮೊಬೈಲ್.